ಕುಡಿಯಲು ನೀರಿಲ್ಲದೆ ಜಾನುವಾರುಗಳ ಪರದಾಟ. ಅಂತರ್ಜಲ ಕುಸಿತದಿಂದ ಜಾನುವಾರುಗಳ ಸ್ಥಿತಿ ಅಧೋಗತಿ. ಕೆರೆ ಕಟ್ಟೆಗಳಲ್ಲಿ ನೀರು ತುಂಬಿಸಲು ಅಧಿಕಾರಿಗಳು ವಿಫಲ. ಚಾಮರಾಜನಗರ ಹನೂರು ತಾಲೂಕಿನ ದಂಟಲ್ಲಿ, ಶೆಟ್ಟಳ್ಳಿ, ಭದ್ರಯ್ಯನಹಳ್ಳಿ, ಕುನ್ನಪ್ಪಶೆಟ್ಟಿ ದೊಡ್ಡಿ, ಕುರುಟಿ, ಹೊಸೂರು ಸರಿಸುಮಾರು ಹತ್ತು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದ್ದು, ನೀರಿಗಾಗಿ ನಿತ್ಯ ಎರಡು ಕಿಲೋಮೀಟರ್ ದೂರವಿರುವ ಭದ್ರಯ್ಯನಹಳ್ಳಿ ಗ್ರಾಮಕ್ಕೆ ತೆರಳಿ ನೀರನ್ನ ಹೊತ್ತು ತರಬೇಕಾಗಿದೆ. ಕುಡಿಯುವ ನೀರಿನ ಸೌಕರ್ಯ ಇಲ್ಲದ ಕಾರಣ ಸಮರ್ಪಕವಾಗಿ ನೀರು ದೊರಕುತ್ತಿಲ್ಲ. ಗ್ರಾಮದ ಅಕ್ಕಪಕ್ಕದಲ್ಲೂ ಪಂಪ್ಸೆಟ್ ಇರುವ ಜಮೀನು ಇಲ್ಲ. ಇದರಿಂದ ಕುಡಿಯುವ ನೀರಿಗೆ ಪರದಾಡುತ್ತಿದ್ದೇವೆ ಹಾಗೂ ಜಾನುವಾರುಗಳು ನಿತ್ಯ ಪರದಾಡುತ್ತಿವೆ. ನೀರಿಲ್ಲದೆ ಅಮ್ಮ ಅಮ್ಮ ಎಂದು ಕಾಲದಿದೆ ಎಂದು ದೂರಿದ್ರು. ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಕಿಂಚಿತ್ತೂ ಗಮನ ಹರಿಸುತ್ತಿಲ್ಲ. ಇದರಿಂದ ನಿತ್ಯ ಸಮಸ್ಯೆ ಎದುರಿಸುವಂತಾಗಿದೆ. ಈ ಬಗ್ಗೆ ಕ್ರಮ ವಹಿಸುವಲ್ಲಿ ಅಧಿಕಾರಿಗಳು ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಾಗಾದರೆ ಕುಡಿಯುವ ನೀರಿಗಾಗಿ ನಾವು ಎಲ್ಲಿಗೆ ಹೋಗೋದು? ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಎಂದು ಹಲವಾರು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲವೆಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಎರಡು ಕಿಲೋಮೀಟ್ರ್ ದೂರ ಹೋಗ್ಬೇಕು, ಕಾಡತ್ರ ನಮ್ಮ ಮನೆ. ಏನೂ ವ್ಯವಸ್ಥೆ ಇಲ್ಲ ನಮಗೆ. ನೀರಿಲ್ಲ ಅಂದರೆ ಎರಡು ಕಿಲೋಮೀಟ್ರಿಂದ ತಗೊಂಬರ್ಬೇಕು. ನಮ್ಮ ಮನೇಲಿ ಯಾರೂ ಇಲ್ಲ, ವಯಸ್ಸಾದವರು ಅಪ್ಪ ಅಮ್ಮ. ನಮಗೆ ನೀರಿಲ್ಲ, ಸ್ವಲ್ಪ ಯಾರಾದರೂ ಎಲ್ಪ್ ಮಾಡಿ. ಪಿ ಡಿ ಅವ್ರಿಗೆ ಹೇಳಿದ್ರೆ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಾರೆ. ಎರಡು ತಿಂಗಳಾಯಿತು ನೀರಿಲ್ಲ, ಏನು ಮಾಡೋದು? ಯಾರು ನಂಬರು ಯಾರೂ ಬರಲ್ಲ. ಬಂದರೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾನೆ ಇರ್ತಾರೆ ಸರ್. ನೀರಿಲ್ಲ ನಮಗೆ, ಸ್ವಲ್ಪ ವ್ಯವಸ್ಥೆ ಮಾಡಿ.
ಎಷ್ಟು ದೂರದಿಂದಮ್ಮ ನೀರು ತೊಗೊಂಬರ್ಬೇಕು ನೀವು?
ಎರಡು ಕಿಲೋಮೀಟ್ರ್ ಆಗುತ್ತೆ ಸರ್.
ಎರಡು ಕಿಲೋಮೀಟ್ರಿಂದನೇ ತೊಗೊಂಬರ್ಬೇಕಾ?
ಹೌದು ಸರ್.
ನಡ್ಕೊಂಡೇ ಹೋಗಿದ್ದು ನಡ್ಕೊಂಡೇ ಬರ್ಬೇಕು.
ನಡ್ಕೊಂಡೇ ಹೋಗಿ ನಡ್ಕೊಂಡೇ ತಗೊಬರೋದು.
ಹಾಂ,
ನಮಗೆ ಯಾರೂ ಇಲ್ಲಿ ಮನೇಲಿ ವಯಸ್ಸು ಮಕ್ಕಳು ಯಾರೂ ಇಲ್ಲ. ಇದ್ದರೆ ಅವರು ಆ ಕೆಲಸ ಈ ಕೆಲಸ ಮಾಡ್ತಾರೆ. ಮುದುಕರು ಎಲ್ಲರೂ ಇಬ್ಬರು ವಯಸ್ಸಾದವ್ರು ಮನೇಲಿದ್ದಾರೆ, ಅವ್ರಿಗೆ ನೀರು ವ್ಯವಸ್ಥೆ ಇಲ್ಲ. ನೋಡಿ, ನಾವು ಹಿಂಗೆ ಸೆಟ್ಟಳ್ಳಿಯಿಂದ ಬಂದು ನಾವು ಹಿಂಗೆ ಎಲ್ಪ್ ಮಾಡ್ತಾ ಇದ್ದೀವಿ ಸರ್.
ಇಲ್ಲವಾದಲ್ಲಿ ಸಂಬಂಧಪಟ್ಟ ಇಲಾಖೆಯ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ವರದಿ ಹನೂರು ವೆಂಕಟೇಶ್.
ಕುಡಿಯೋಕ್ಕೂ ನೀರಿಲ್ಲ, ಒಂದು ಬಿಂದಿಗೆನೂ ಸಿಗಲ್ವಾ?
ಕುಡಿಯೋಕ್ಕೂ ನೀರಿಲ್ಲ ಸರ್. ಸಿಕ್ಕಲ್ಲ, ಒಂದು ಬಿಂದಿಗೆನೂ ಇಲ್ಲ ಸರ್.
ಹ್ಞೂ
ನೋಡು, ದನ ಆಡು ಎಲ್ಲ ಅಲಿತಾ ಇದ್ದಾವೆ ಸರ್.
ಹ್ಞೂ
ಹ್ಞೂ, ಎಲ್ಲ ನೀರಿಲ್ಲದೆ ನೋಡು ಪಟ್ಟಾಡ್ತಾ ಇದ್ದೇವೆ.
ಎಷ್ಟು ದೂರ ನಡ್ಕೊಂಡು ಹೋಗಿದ್ದು ಬಂದ್ರಿ ಇವಾಗ?
ಅಯ್ಯೋ, ಇದು ಅಲ್ಗಾನ ಹೋಗಿದೆ ಸರ್ ಇತ್ತು.
ಎರಡು ಕಿಲೋಮೀಟರ್ ಹೋಗಿದ್ದು ಬಂದು ಅಲ್ಲೂ ನೀರು ಇಲ್ವಾ ಅಲ್ಲಿ?
ಹಾಂ, ನೀರಿಲ್ಲ ಸರ್.
ಆದರೆ ನಾವು ಹೆಂಗೆ ಸರ್ ಮಾಡೋದು?
ಇಲ್ಲಿ ಸುಮಾರು ಎಷ್ಟು ಮನೆಗಳಲ್ಲಿ ಮನೆ ಇದೆ ಅಮ್ಮ?
ಒಂದು ಹನ್ನೆರಡು ಮನೆ ಹತ್ತು ಮನೆ ಇದೆ ಸರ್.
ಹತ್ತು ಮನೆಯವರೆಗೆ ತುಂಬ ನೀರನ್ನ.
ಹೌದು ಸರ್. ತುಂಬ ನೀರಿಗೆ ತೊಂದರೆ ಆಗಿದೆ ಸರ್. ನೀರೇ ಇಲ್ಲ ನಮಗೆ.
ಹ್ಞೂ
ಪಕ್ಕದ ತೋಟಕ್ಕೆ ಹೋದರೆ ಚೆನ್ನಾಗಿರೋಲ್ಲ ಸರ್.
ಹ್ಞೂ
ಹೋದರೆ ಏನು ಒಂದು ದಿವಸ ತಗೊಬರ್ಬೋದು, ಎರಡು ದಿವಸ ತಗೊಂಬರ್ಬೋದು.
ಹ್ಞೂ
ನಾವು ಡೈಲಿ ತಗೊಂಬರೋಕ್ಕಾಗುತ್ತಾ ಸರ್? ಅವ್ರಿಗೆ ನೀರಿಲ್ಲ ಅಂತಾರೆ, ನಮ್ಮದು ಜೋಳದ ಪೈರು ಒಣಗೋಯ್ತು ಅಂತಾರೆ ಸರ್. ನಮಗೆ ಚೆನ್ನಾಗಿರಲ್ಲ ಸರ್. ನೋಡು, ಹೋಗಿ ಅಲ್ಲಿ ಕಾಡತ್ರ ಹೋಗಿದ್ದೀವಿ ಇವಾಗ. ಎರಡು ಕಿಲೋಮೀಟ್ರಿಂದ ನೀರು ತಗೊಂಬರ್ಬೇಕಂದ್ರೆ ಎಷ್ಟು ಸರಿ ತರೋಕ್ಕಾಗುತ್ತೆ ಸರ್? ನಮಗೆ ಆಡಿಗೆ ನೀರಿಲ್ಲ, ಹಸುಗೆ ನೀರಿಲ್ಲ, ನಮ್ಮ ಮನೆಗೆ ನೀರು ಬಳಸ್ಬೇಕಾದ್ರೆ ನೀರಿಲ್ಲ ಸರ್.
ಇದಕ್ಕೆಲ್ಲ ಈ ವ್ಯವಸ್ಥೆನೇ ಮಾಡಲ್ಲ ಸರ್. ಏನಾರ ಕೇಳಿದ್ರೆ ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಅಂತ ಹೇಳ್ತಾನೇ ಇದ್ದಾರೆ ಸರ್. ಇದಕ್ಕೆ ನಾವೇನು ಸರ್ ಮಾಡೋದು?
ತೊಟ್ಟಿ ಹತ್ರ ಇದ್ದರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಮನೆಗಳಲ್ಲಿ ಡ್ರಮ್ಲಿ ಎಲ್ಲ ಕುಡಿಯೋಕ್ಕೆ ನಮ್ಗೆ ನೀರಿಲ್ಲ ಕೌದಳ್ಳಿಲಿ. ಈ ಕೆಲಸ ಹಿಂಗೆ ಮಾಡ್ಬಿಟ್ಟು ಬದರಳ್ಳಿಲೂ ನೀರಿಲ್ಲ, ಚೆನ್ನೂರಲ್ಲಿ ಅದಕ್ಕಿಂತ ನೀರಿಲ್ಲ. ಈಗ ಹೊಡ್ಕೊ ಒಂದು ಬದರಳ್ಳಿ ಕೆರೆ ನೀರು ಹೊಡೆದು ತೋರಿಸಿದ್ರೆ ಅದಕ್ಕೆ ಒಂದು ಸ್ವಲ್ಪ ಉಂಟು, ಆದ್ರೆ ಇಲ್ಲ. ಎಲ್ಲ ಎಮ್ಮೆ ಬಿದ್ದು ಒದ್ದಾಡ್ತವೆ, ಪ್ರಾಣಿಗಳೆಲ್ಲ ಎಲ್ಲ ಜೀವ ಬಿಟ್ಬಿಟ್ವು. ಮಳೆ ಇಲ್ಲ, ಮೇವಿಲ್ಲ, ಎಲ್ಲ ಕಾಯ್ಕೊಂಡು ನಿಂತಿರ್ತವೆ. ಎಷ್ಟೊತ್ತಾದ್ರೂ ನಮಗೆ ಅದು ಏನಾರು ತಂದು ಕೊಟ್ಟರೆ ಕುಡಿತವೆ, ಇಲ್ಲಾಂದರೆ ಅಮ್ಮ ಅಂತ ಅರ್ಸ್ತವೆ. ಏನು ಮಾಡೋದು ಈಗ ಆಗ್ಬಿಡ್ತಲ್ಲ ಇಂಥ ಸ್ಥಿತಿ ಅಂತ ನಾವು ಯೋಚನೆ ಮಾಡ್ಬಿಡ್ತದೆ ಸ್ವಾಮಿ. ಯಾವ ಪಂಚಾಯತ್ಗೆಲ್ಲಾದರೂ ಸ್ವಲ್ಪ ಗಂಬಲ ಮಾಡಲ್ಲ.
ಇಲ್ಲಿ ಕೆರೆಗೆ ನೀರು ಬಿಡ್ತೀವಂತ ನೋಡಿ, ಅಲ್ಲೊಂದು ಬೋರ್ ಹಾಕಿದ್ದಾರೆ, ಮತ್ತು ಅಲ್ಲೆರಡು ಟ್ಯಾಂಕ್ ಮಡಗಿದ್ದಾರೆ. ಇದು ವ್ಯವಸ್ಥೆಗೆ ಪಿ ಡಿ ಒಗೆ ಹೇಳ್ಕೊಯ್ತಂದ್ರೆ ಮಾಡ್ತೀವಿ, ಇನ್ನೂ ಇದಿಲ್ಲ ಅಂತಾರೆ. ಯಾವಾಗೂ ಅವರು ಈಗ ಮಿನಿಮಮ್ ಎರಡು ತಿಂಗಳಿಂದ ತಿರುಗಾಡಿದ್ದೀವಿ ಪಿ ಡಿ ಒ ಹತ್ರ, ರೆಡಿ ಮಾಡಿಸಿ ಸ್ವಾಮಿ ಅಂತ. ಅವ್ರನ್ನ ಎಷ್ಟು ಕೆಂಜು ಗೋಗರ್ಕೊಂಡ್ರು ಅವ್ರದ್ದು ಏನು ಸ್ವಲ್ಪನೂ ಕನಿಕರ ಅನ್ನೋದಿಲ್ಲ. ನಾಳೆ ಬರ್ತೀವಿ, ಸಾಯಂಕಾಲ ಬರ್ತೀವಿ, ಮಧ್ಯಾಹ್ನ ಬರ್ತೀವಿ, ಇದೇ ಕತೆ ಹೇಳ್ತಾ ಇದ್ದಾನೆ ಪಿ ಡಿ ಒ. ನೋಡಿ ಸರ್, ಇಲ್ಲಿ ದನಗಳನ್ನೆಲ್ಲ ತೋರಿಸಿ, ನೀರಿಲ್ಲದೆ ಪದರಾಡ್ತಾ ಇದ್ದಾವೆ. ಓರ್ಕ್ ಎರಡು ಮೂರು ಸಾಯ್ತಾ ಇರ್ತವೆ ನೀರಿಲ್ಲದೆ.
ಕೇಳ್ಕೊಳ್ಳೋದೇನೆಂದರೆ ನಮಗೆ ಕೆರೆ ಕಟ್ಟೆಯಲ್ಲಿ ನೀರಿಲ್ಲ, ದನ ಕರುಗಳಿಗೂ ನೀರಿಲ್ಲ, ಬೇಸಿಗೆ ಬಂದಿದೆ, ದನ ಕರುಗಳೆಲ್ಲ ಜಾನುವಾರುಗಳು ಹೊಲದಲ್ಲೇ ನೀರಿಲ್ಲದೆ ಸಾಯ್ತಾವೆ. ನಮಗೆ ಈ ಕೆರೆ ಕಟ್ಟೆಗಳಿಗೆ ಸ್ವಲ್ಪ ದಯವಿಟ್ಟು ನೀರು ತುಂಬಿಕೊಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ನಾವು ಕೇಳ್ಕೊಳ್ತಾ ಇದ್ದೀವಿ. ನಮಗೇನು ಕೆರೆ ಕಟ್ಟೆಗೆ ನೀರು ಕೊಡಿ, ನಾವು ನಿಮಗೇನು ಹೊಲ ಕೊಡು ಮನೆ ಕೊಡು ಅಂತ ಇದು ಕೇಳ್ತಾ ಇದ್ದೀವ, ಏನಿಲ್ಲ. ನಮಗೆ ಜಾನುವಾರುಗಳಿಗೆ ನೀರು ಕೊಡಿ. ತುಂಬ ನೋಡಿ, ಈಗಾಗಲೇ ಒಂದು ಸುಮಾರು ದನ ಕರುಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ ನೀರಿಲ್ಲದೆ.
ಒಂದು ಭದ್ರೇನಹಳ್ಳಿ ಗ್ರಾಮ ಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ್ದು. ಇಲ್ಲಿ ಯಾವ ಮಳೆ ಇಲ್ಲ ಸರ್. ಇಲ್ಲಿ ನಮಗೆ ಸುಮಾರು ದನ ಕರುಗಳು, ಬೇಜಾನ್ ದನ ಕರುಗಳಿದೆ. ಯಾವುದೂ ಕೆರೆಗಳಲ್ಲಿ ನೀರಿಲ್ಲ. ದಿನ ಒಂದು ಎರಡು ದನ ಕರುಗಳು, ಮೇವು ಇಲ್ಲ, ಮಳೆ ಇಲ್ಲ, ಜಮೀನಲ್ಲಿ ಬೆಳೆ ಇಲ್ಲ, ದನ ಕರುಗಳಿಗೆ ಮೇವಿಲ್ಲ. ಆ ಮೇವಿಲ್ಲ ಅಂದರೂ ಪರವಾಗಿಲ್ಲ, ಹೆಂಗೋ ಏನೋ ದನ ಕ ಆಳಿರೋ ಪುಣ್ಯಾತ್ಮರು ಅಲ್ಲಿ ಇಲ್ಲಿ ಬೆಲೆಗೆ ತಕೊಂಬಂದು ಹಾಕಿ ಮೇಯಿಸ್ತಾರೆ ಮೇಯಿಸ್ತಾರೆ. ಆದರೆ ಕುಡಿಯೋಕೆ ನೀರಿಲ್ಲ. ಈ ಬೇಸಿಗೆ ಆಗಿರೋದ್ರಿಂದ ಆಗಿದ್ದರಿಂದ ಇಲ್ಲಿ ಮಳೆ ಒಯ್ದೇ ಇರೋದ್ರಿಂದ ಕುಡಿಯೋಕ್ಕೆ ನೀರಿಲ್ಲ. ಕುಡಿಯೋ ನೀರಿಗೆ ಭಾರಿ ತೊಂದರೆ ಆಗ್ಬಿಟ್ಟಿದೆ.